ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಮಂಜುಸ್ವಾಮಿಗೆ ಶಿರಬಾಗಿ ನಮಿಸುತ್ತಾ, ಪೂಜ್ಯ ಕಾವಂದರ ಮತ್ತು ಮಾತೃಶ್ರೀ ಅಮ್ಮನವರ ಆಶೀರ್ವಾದಗಳನ್ನು ಬೇಡುತ್ತಾ, ನಮ್ಮ 27ನೇ ವರ್ಷದ ಭಜನಾ ಕಮ್ಮಟ ಬಹಳ ಉತ್ತಮ ರೀತಿಯಲ್ಲಿ ನಡೆಯುತ್ತಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಿದ್ದೇನೆ. ಪೂಜ್ಯರ ಮತ್ತು ಮಾತೃಶ್ರೀ ಅಮ್ಮನವರ ಮಾರ್ಗದರ್ಶನದಂತೆ ಇವತ್ತು 5ನೇ ದಿನದ ಭಜನಾ ಕಮ್ಮಟ ನಡೀತಿದೆ, ತರಬೇತಿ ಶಿಬಿರ. ಬಹುಶಃ ನಾವು ಯೋಚಿಸಿದಕ್ಕಿಂತ ಒಂದು ಉತ್ತಮವಾದ ರೀತಿಯಲ್ಲಿ ಈ ಭಜನಾ ಕಮ್ಮಟವು ನಡೀತಿದೆ. ಸುಮಾರು 1999ರಲ್ಲಿ ಒಂದು 26-27 ವರ್ಷಗಳ ಹಿಂದೆ ಪೂಜ್ಯರು ಮತ್ತು ಮಾತೃಶ್ರೀ ಅಮ್ಮನವರು ದೂರದೃಷ್ಟಿಯಿಂದ ಒಂದು ಉತ್ತಮವಾದ ಯೋಚನೆ ಹಾಗೂ ಯೋಜನೆಯನ್ನು ಹಾಕಿಕೊಂಡು ಪ್ರಾರಂಭಿಸಿದಂತಹ ಒಂದು ಭಜನಾ ಕಮ್ಮಟ. ಬಹುಶಃ ಅಂದು ಶಿಬಿರಾರ್ಥಿಗಳಿಗೆ ಒಂದು 60 ಜನರ ಭಾಗವಹಿಸಿದರೆ, ಇವತ್ತು 27 ವರ್ಷ ಆಗುವಾಗ ಸುಮಾರು 191 ಮಂದಿ ಭಜನಾ ಕಮ್ಮಟದಲ್ಲಿ ಶಿಬಿರಾರ್ಥಿಗಳಾಗಿ ಭಾಗವಹಿಸಿದ್ದಾರೆ. ಅದರಲ್ಲಿ ವಿಶೇಷ ಅಂತಂದ್ರೆ, ಇಲ್ಲಿ ತರಬೇತಿ ಪಡೆದು ಹೋದವರು ಮುಂದಿನ ವರ್ಷ ಬರುವಾಗ ಅವರೇ ಬೇರೆ ಬೇರೆ ತರಬೇತಿಗಾಗಿ ಅಲ್ಲಿಂದ ಜನರನ್ನು ಕರ್ಕೊಂಡು ಬರುವುದು. ಉದಾಹರಣೆ, ಕಳೆದ ವರ್ಷ ತರಬೇತಿ ಪಡೆದಂತ ಈ ಶಿಬಿರದಲ್ಲಿ ನಮ್ಮ ಒಬ್ಬರು ಸಹೋದರಿ, ಬಹುಶಃ ನಾವು ಯೋಚನೆ ಕೂಡ ಮಾಡಿರ್ಲಿಕ್ಕಿಲ್ಲ, ಕಳೆದ ವರ್ಷ ಅವರು ತರಬೇತಿ ಪಡೆದು ಹೋದಾಗ ಈ ವರ್ಷವೇ ಅಷ್ಟು ಜನರನ್ನು ಕರ್ಕೊಂಡು ಬರ್ತಾರೆ ಅಂತ ಹೇಳಿ 18 ಸಹೋದರಿಯರನ್ನು ಅವರು ಅಲ್ಲಿಂದ ಕರ್ಕೊಂಡು ಬಂದಿದ್ದಾರೆ. ಅವರು ಊರಿಗೆ ಹೋಗಿ ಅಲ್ಲಿ ಭಜನಾ ಮಂಡಳಿಯನ್ನು, ಅಂದ್ರೆ ಭಜನಾ ಸಂಘಟನೆಯನ್ನು ಮಾಡಿ ಅಲ್ಲಿ ಅವರಿಗೆ ಭಜನಾ ತರಬೇತಿಯನ್ನು ಕೊಡುವುದಲ್ಲದೆ ಮಾತ್ರವಲ್ಲದೆ 18 ಜನರನ್ನು ಪುನಃ ಇಲ್ಲಿ ಕೇಂದ್ರ ಸ್ಥಾನಕ್ಕೆ ಕರ್ಕೊಂಡು ಬಂದು ತರಬೇತಿ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಹುಶಃ ಬಹಳ ಉತ್ಸುಕತೆಯಿಂದ, ಬಹಳ ಸಂತೋಷದಿಂದ ಇಲ್ಲಿ ತರಬೇತಿ ಪಡೆದಿದ್ದಾರೆ. ಬಹುಶಃ ನಮ್ಗೆ ಎಷ್ಟು ಸಂತೋಷವಾಗ್ತಿದೆ ಅಂತ ಹೇಳಿದ್ರೆ, ಈ ಎಲ್ಲ ತರಬೇತಿ ಪಡೆದಿರುವ ಶಿಬಿರಾರ್ಥಿಗಳು ನಮ್ಮ ಮನೆಯವರಾಗಿದ್ದಾರೆ. ನಾವಿಲ್ಲಿ ಬಂದವರನ್ನು ನಮ್ಮ ಮನೆಯ, ನಮ್ಮ ಆತ್ಮೀಯರು, ನಮ್ಮ ಸಹೋದರರು, ನಮ್ಮ ಸಹೋದರಿಯರು ಎನ್ನುವಂಥ ಭಾವನೆಯಿಂದ ಪ್ರತಿಯೊಂದು ವಿಚಾರದಲ್ಲಿಯೂ ಅವರ ಗಮನವನ್ನು ಇಟ್ಟು ನಾವು ನೋಡ್ತಿದ್ದೇವೆ. ಯಾಕಂದ್ರೆ ಅವರಿಗೆ ಏನಾದ್ರೂ ಬಾಯಾರಿಕೆಯ ವಿಚಾರದಲ್ಲಿ ಆಗಿರ್ಬೋದು, ಹಸಿವಿನ ವಿಚಾರದಲ್ಲಿ ಆಗಿರ್ಬೋದು, ಆರೋಗ್ಯ ದೃಷ್ಟಿಯಲ್ಲಿ ಇರ್ಬೋದು, ಜ್ಞಾನದ ವಿಚಾರದಲ್ಲಿ ಆಗಿರ್ಬೋದು, ಭಜನೆ ವಿಷಯದಲ್ಲಿ ಆಗಿರ್ಬೋದು, ಇನ್ನಿತರ ಸಾರ್ವಜನಿಕ ಮಾಹಿತಿ ವಿಷಯ, ಯಾವುದೇ ಕ್ಷಣದಲ್ಲಿ ಅವರು ಯಾವುದೇ ಪ್ರಶ್ನೆಯನ್ನು ಬಂದು ನಮ್ಮ ಹತ್ರ ಮಾಡುವಾಗ ಅವರಿಗೆ ನಾವು ಆತ್ಮೀಯವಾಗಿ ನಮ್ಮವರು ಎನ್ನುವ ಭಾವನೆಯಿಂದ ಇಲ್ಲಿ ತರಬೇತಿ ಪಡೆಯಲಿಕ್ಕೆ ಬಂದವರು, ಇಲ್ಲಿ ಕಾರ್ಯಾಗಾರಕ್ಕೆ ಬಂದವರು ಎನ್ನುವಂಥ ಒಂದು ದೃಷ್ಟಿಯಿಂದ ಅವರಿಗೆ ನಾವು ಉತ್ತಮವಾದಂಥ ಮಾಹಿತಿಯನ್ನು ನಾವು ಕೊಡ್ತಿದ್ದೇವೆ.